ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ ಒಳಗಿಜ್ಜಾರಮ್ಮ, ಬಾರಮ್ಮ, ಒತ್ತಾತು ಹೋಗ್ಬೇಕು ನಾನು, ಬಾ ಇಲ್ಲೇ.
ಆಗಳ ಮಾಮ, ಯಾವಾಗ ಬಂದಿ? ಇದ್ಯಾಕೆ ಇಲ್ಲೇ ನಿಂತ್ಕೊಂಡಿಜ್ಜ? ಒಳಗ್ ಬರ್ದಾನ ಈ ಮಾಮನ್ ನೋಡು, ಇಲ್ಲೇ ನಿಂತ್ಕೊಂಡಿರದ. ಬಾ ಒಳಗ್ ಬಾ.
ಇಲ್ಲ ಕಣಮ್ಮ, ಒತ್ತಾಕೈತ್, ನಾನು ಹೋಗ್ಬೇಕು. ಅದೇ ನಾ ನಾನು ಬಂದಿದ್ದೆ ಏನಕ್ಕೆ ಅಂದ್ರೆ, ಆ, ಮುಂದಿನ ಮಂಗಳವಾರ ನಮ್ಮೂರಾಗ ಮಾರಮ್ಮನ್ ಮಾಡ್ತೀವಿ ಕಣಮ್ಮ. ಹ್ಞೂ, ಒಂದು ಆರೇಳು ಕುರಿ ಕಡ್ದು ಮಾರಮ್ಮನ್ ಮಾಡ್ತಾ ಇದ್ದೀನಿ, ಬರ್ಬೇಕಣಮ್ಮ ಮರಿದಂಗೆ. ಎಲ್ಲಿ ನಿಮ್ಮ ಸಣ್ಣಮ್ಮ ಎಲ್ಲಿ ಹೋತು? ಗಿರ್ಜಮ್ಮ?
ಹ್ಮ್, ಸಣ್ಣಮ್ಮ ಇಲ್ಲ, ಬೆಂಗಳೂರಿಗೆ ಹೋಗೈತೆ. ಹಂಗಾರೆ ಮಂಗಳವಾರ ದೇವ್ರು ಮಾಡ್ತೀರೇನು? ಹ್ಮ್, ನೋಡಮ್ಮ, ಊರುಗಳಿಗೆಲ್ಲ ಆಷಾಢ ಶುರುವಾತಿನ್ನ ದೇವ್ರುಗಳು ಮಾಡ್ತಾರೆ. ನಮ್ಮೂರವ್ರು ಐದಾರು ದರಿದ್ರದ ನನ್ನ ಮಕ್ಳು. ಒಬ್ಬ ಗೌಡನ ಚೆನ್ನಾಕಿಲ್ಲ, ಶಾನ್ ಬೋಗನ ಚೆನ್ನಾಕಿಲ್ಲ. ಹ್ಮ್, ದೇವ್ರು ಮಾಡ್ರಿ ದೇವ್ರು ಮಾಡ್ರಿ ಅಂದ್ರೆ ಇಲ್ಲೂ ಕತೆ ಪುರಾಣ ಹೊಡ್ಕೊಂಡು ಓಡಾಡ್ತಾರೆ. ಥ, ಅವರ ತಾಸ್ಕೆತ್ತ. ಹ್ಮ್ ಮಾಮ, ಸರಿ ಬರ್ತೀವಿ ಹೇಳು. ಮಂಗಳವಾರ ಅಲ್ಲ ಮಾಮ?
ಹಂಗಾರೆ ಗಿರ್ಜಾಕಯ್ಯ ಬೆಂಗಳೂರಾಗೈತೆ. ಸರಿ ಆತು, ಆ, ಪಾಪುನ್ ತಕ್ಕ ಫೋನ್ ಮಾಡಿಸ್ತೀನಿ, ಆ, ಅಕ್ಕೈಗೂನು ಗಿರ್ಜಮ್ಗೂನು ಬರ್ರಿ ಹ್ಮ್, ಮರಿದಂಗೆ.
ಹ್ಞೂ ಸರಿ ಕಣ್ಮಮ್ಮ, ಆತು, ಬರ್ತೀವಿ ಹೇಳು.
ಆ, ಅಮ್ಮಣಿ, ಕೇಳೋದ್ ಮರ್ತೆ, ಇಲ್ಲಿ ಪುಟ್ರಂಗಮ್ಮರ ಮನೆ ಎಲ್ಲಮ್ಮ ಇರೋದು? ಎಲ್ಲ ಶಿ ಹೋಗ್ಬೇಕು. ಇಲ್ಲಿ ಮೊದ್ಲು ಬರ್ಬೇಕಾದ್ರೆ ಮನೆಗಳು ಆ, ಎದ್ಕೊಂಡಿರ್ಲಿಲ್ಲ, ಇವಾಗೆಲ್ಲ ಹೆಂಗ್ ಕಟ್ಕೊಂಡವ್ರು ನೋಡಿ ಸುತ್ತಮುತ್ತನ. ಹಳೆ ಊರಿದ್ದಂಗಿಲ್ಲ ಕಣಮ್ಮ ಇವಾಗ. ಎಲ್ಲ ಶಿ ಹೋಗ್ಬೇಕು ಪುಟ್ರಂಗಮ್ಮರ ಮಂತಕ್ಕೆ.
ಮಾಮ, ಇಲ್ಲ, ಸೀದಾ ಹೋಗು, ಹೋಗಿ ಬಲಗಡೆ ತಿರಿಕೆ, ಅಲ್ಲಿ ಒಂದ್ ಸಪ್ರದ ಮನೆ ಕಾಣ್ತೈತಿ. ಹ್ಮ್, ಆ ಹುಡುಗ ಮಂಜು ಹುಡುಗ ಆಡ್ತಿರ್ತಾನೆ, ಇಲ್ಲ ಪುಟ್ರಂಗಜ್ಜಿನ ಹೊರಗೆ ಅಡಿಕೆಲೆ ಹಾಕೊಂಡ್ ಕುಂತಿರ್ತೈತಿ, ಹೋಗು.
ಹ್ಞೂ ಸರಿ ಕಣಮ್ಮಣೆ, ಆತು, ಮರಿದಂಗೆ ಬರ್ರಮ್ಮ.
ಅಲ್ಕಣ್ ಮಾಮ, ಮನೆ ಬಾಗ್ಲಿಗೆ ಬಂದು ಒಂದಿಟ್ಟು ಉಮ್ದಂಗೆ ಕಾಫಿ ಕುಡಿದಂಗೆ ಅದೇ ಹೋಗ್ತಿದ್ಯಾ ನೋಡು. ಆ, ಬಾ, ಒಂದಿಟ್ಟು ಕಾಫಿಕನ ಇಕ್ತೀನಿ, ಕುಡ್ದೋಗಿ ವಿಂತಿ.
ಏ ಅಮ್ಮಣಿ, ನಿನ್ ಕೈ ಮುಗಿದೀನಿ ಕಣಮ್ಮ, ಬೇಡ. ಇನ್ನೂ ಮನೆಗಳು ಜಾಸ್ತಿ ಇದೆ ಏಳ ಅಂತವು, ಓದ್ತಾಕೈ ತಿರ್ಗಾ ಮಳೆಗಾಲ ಇದು, ಆ, ಬೈಗಾಗ ಊಟ ತಿಂಗ್ ಮಂತಕ್ ಸೇರ್ಕೋಬೇಕು ನಾನು ಹೋಗಿ. ಹ್ಞೂ, ಇನ್ನೊಂದು ತಿರ್ಗಿ ಬಂದಾಗ ಬಿಡ್ಬೇಕು ಕಂಡು ಆ, ಕಾಪಿ ಕುಡ್ದು ಅಡಿಕೆಲೆ ಹಾಕೊಂಡು ಉಂಡೆ ಹೋಗ್ತೀನಿ ಹೇಳು. ಹ್ಞೂ, ಬರ್ತೀನಿ ಕಣಮ್ಮ ಇನ್ನು ನಾನು.
ಹ್ಞೂ ಸರಿ ಕಣ್ಮಮ್ಮ, ಆತಂಗಾರಿ. ಮಾರಾಯರ ಊರಾಗೆ ಮಾರಮ್ಮನ್ ಮಾಡೋದು, ಬಾಡು ಇಟ್ ಮಾಡೋದು ಮಾಡ್ತಾರೆ. ನಮ್ಮೂರಾಗ ಒಯ್ದಾರ ಕುಲಗೇಟ್ ನನ್ನ ಮಕ್ಳು. ಗೌಡ ಒಬ್ಬ ಗೌಡ ಚೆನ್ನಾಕಿದ್ರು ಶಾನ್ ಬೋಗ್ ಚೆನ್ನಾಕಿರಲ್ಲ, ಶಾನ್ ಬೋಗ್ ಚೆನ್ನಾಕಿದ್ರು ಗೌಡ ಚೆನ್ನಾಕಿರಲ್ಲ. ಇವರಿಬ್ರು ಚೆನ್ನಾಕಿದ್ರೆ ಇನ್ನು ಮಕ್ಳು ಅಣ್ಣ ತಮ್ದು ಆ, ಒಂದ್ ಹಾಕೊಂಡು ದೇವ್ರು ಮಾಡಲ್ಲ ಅಂತ ಅನಿಷ್ಟ ನನ್ನ ಮಕ್ಳು. ಆ ಮಾರಮ್ಮ ತಾಯಿ ನಮ್ಮೂರಾಗ ಎಂದ್ ಮಾರಮ್ಮನ್ ಮಾಡಿಸ್ಕೊಂತಾಳೋ ಏನು. ನೀನ್ ಯಾರು, ನಾನ್ ಯಾರು? ಕರೆಮಣಿ ಮಾಲೀಕ, ಕರೆಮಣಿ ಮಾಲೀಕ ನೀನಲ್ಲ. ಮತ್ತೆ ಯಾರು ಕರೆಮಣಿ ಮಾಲೀಕ? ಕರೆಮಣಿ ಮಾಲೀಕ ರಾಹುಲ್ಲ, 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 ಕರೆಮಣಿ ಮಾಲೀಕ ರಾಹುಲ್ಲ.
ಲೇ ಹುಡ್ಗ, ಎಲ್ಲಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನಿಮ್ಮ ಅಜ್ಜಿ ಯಾರು ಕಾಣ್ತಿಲ್ಲ, ಎಲ್ಗೋಗ್ಯವ್ರು? ಲೇ ಹುಡ್ಗ.
ಇದ್ಯಾಗಲ್ಲ ಅಜ್ಜಿಂಗ ಅಂತೈತಿ, ಹುಡ್ಗ ಹುಡ್ಗ ಅಂತೈತಿ. ಅಜ, ನನ್ನ ಹೆಸರು ಹುಡ್ಗ ಅಲ್ಲ, ನನ್ನ ಹೆಸರು ಮಂಜ. ಹಾ, ಮಂಜ ಅಂತ ಕರಿ ನೆಟ್ಟುಗೆ. ಈ ಅಜ್ಜು ನೋಡು, ಯಾವ್ದೋ ಊರಿಂದ ಬಂದು ನನ್ನ ಹುಡ್ಗ ಹುಡ್ಗ ಅಂತೈತಿ, ಮಂಜ ಅಂತ ಕರಿ.
ಯಾಲ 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 ಇವನೇ ನೋಡ, ಇವನ್ನ ಸೋಟ್ ಮೆಣಸಿನ್ಕಾಯಿ ಹೆಂಗ್ ಮಾತಾಡ್ತಾನೆ. ಸರಿ ಆತು, ಎಲ್ಲ ನಿಮ್ಮ ಅಜ್ಜಿ, ನಿಮ್ಮ ತಾತ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ ಯಾರು ಕಾಣ್ತಿಲ್ಲ. ಎಲ್ಗೋ ಯಾರು ಪುಟ್ರಂಗಜ್ಜಿ ಎಲ್ಗೋ ಆಯ್ತು?
ಕರಿತೀನಿ ತಡಿ, ನಮ್ಮ ಅಜ್ಜಿ ಒಳಗೈತೆ. ಅಜ್ಜಿ, ಅಜಯ್, ಯಮಾಯ್, ಯಮ, ಆ, ಅದು ಯಾವ್ದೋ ತಾತ್ ಬಂದೈತಿ ಇಲ್ಲಿ. ತಾತ್ ಬಂದು ಕೇಳ್ತಾ ಇದ್ ನಿಮ್ಮನ್ನ. ಬಾರಜಾಯ್.
ಇಲ್ಲಿ ನಿಧಾನಕ್ಕೆ ಕೂಗಲ್ಲ, ಹೊರಸ್ಕೊಂತಿಲ್ಲ ಹಂಗೇನ? ಅಯ್ಯ ಅಯ್ಯ, ನಿಧಾನ ಕರಿಯ ಬರ್ತಾರೆ.
ಹ್ಮ್, ನಾನ್ ಕರಿಯೋದು ಹಿಂಗೆ ಏನ್ ಮಾಡ್ಜ? ಹ್ಮ್, ಇವ ಅಜ್ಜನೂರು ಹಂಗಂತೈತಿ. ಆಗಡ ಕೆಂಪಣಯ್ಯ, ಯಾವಾಗ ಬಂದೆ? ಇದ್ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ಬಾ, ಒಳಕ್ ಬಾ.
ಅಲ್ಕಂಡ್ ಪುಟ್ರಂಗಮ್ಮ, ಇವನ್ ಯಾರು ನಿನ್ ಮೊಮ್ಮಗನೇ? ಅಬ್ಬಾ ಬಾಬಾ, ಬಲ್ ಸೂಟ್ಯಾಗೈದನ್ ಕಣಮ್ಮ. ನನ್ನೇ ಯಾರು ಅಂತ ಕೇಳ್ತಾನೆ. ಆ ಬಲ್ ಸೂಟ್ಯಾಗೈದನ್ ಕಣಮ್ಮ.
ಏಯ್ ಏಯ್ ಪಂಡ್ರಪಟ್ಟು, ಹಂಗೆ ಎಂಬುದು? ಆ ಕೆಂಪಣ್ಣ ತಾತ್ ಕಣಪ್ಪ ಅದು. ಹ್ಮ್, ಯಾಕೆ ನಿಂಗೆ ಗೊತ್ತಿಲ್ವೇ? ಹ್ಮ್, ನೋಡಿಲ್ವೇನ ನೀನು? ನಮ್ ನಮ್ ಕೆಂಪಣ್ಣ ತಾತ. ಹ್ಮ್, ನಂಗೆ ಗೊತ್ತಿರ್ಲಿಲ್ಲ ಕಣಜೆ, ಅದಕ್ಕೆ ಹಂಗ ಅಂದಿದ್ದು. ಆ ತಾತ ಬಂದು, ಹುಡುಗ ಯಾರಲ್ಲ ಹುಡುಗ ನೀನು ಹಿಂಗ ಆಡ್ ಹೇಳ್ಕೊಂಡು ನಿಂತ್ಕೊಂಡಿದ್ಯ ಹಂಗೆ ಹಿಂಗೆ ಅಂತ, ಅದಕ್ಕೆ ಹಂಗ ಅಂದೆ ಅಷ್ಟೇನ. ಹ್ಮ್, ಗೊತ್ತಿರ್ಲಿಲ್ಲ ಕಣಜ್ಜಿ ನಂಗೆ. ಆ, ಏನ್ ಕೆಂಪಣ್ಣ ಸಮಾಚಾರ? ಅಪರೂಪ ಬಂದೆ ಊರ್ ಕಡೆಗೆ. ಮಳೆ ಬೆಳೆ ಎಲ್ಲ ಹೆಂಗೈತ್ ನಿಮ್ ಕಡೆಗೆ?
ಏ ಪುಟ್ರಂಗಮ್ಮ, ಸುಮ್ನಿರು. ಮಳೆನೂ ಇಲ್ಲ, ಬೆಳೆನೂ ಇಲ್ಲ, ಯಾತ್ತೂ ಇಲ್ಲ. ಆಷಾಢ ಆಲೇನ ಗಾಳಿ ಶುರುವಾಗೈತೆ. ಆ, ಮಳೆ ಒಂದು ಎರಡು ಸಲ ಬಂದಿತ್ತು. ನಾವು ಕಡಲೆ ಬೀಜ ಎಲ್ಲ ಸುಲ್ಕೊಂಡಿದ್ವಿ, ಕಡಲೆಕಾಯಿ ಎಲ್ಲ ಹಾಕನ ಅಂತಾನ. ಇದೇ ಹಾಕನ ಮಳೆ ಅಪರೂಪ ಆಗ್ಬಿಡ್ತು ಬರ್ದಂಗೆ. ಆ, ಅದಿರ್ಲಿ, ನಾನು ಬಂದಿದ್ದೆ ಅನ್ಕೆ ಅಂದರೆ ಮುಂದಿನ ಮಂಗಳವಾರ ನಮ್ಮೂರಾಗೆ ಮಾರಮ್ಮನ್ ಮಾಡ್ತೀವಿ, ದೊಡ್ಡ ಮಾರಿನ. ಹ್ಞೂ, ಕುರಿಗಿರಿ ಕಡ್ದು ಮಾಡ್ತೀವಿ. ಆ, ಈ ವರ್ಷ ಮಾಡ್ತಿದ್ವಿ ಸಣ್ಣ ಮಾರಮ್ಮನ, ಕೋಳಿ ಕೊಕ್ಕರ ಕೊಯ್ಕೊಂಡು ಕತೆ ಹಾಕ್ತಿದ್ವಿ. ಈ ವರ್ಷ ದೊಡ್ಡದಾಗೆ ಮಾಡ್ತೀವಿ, ನಾವು ಒಂದು ನಾಲ್ಕೈದು ಕುರಿ ಕಡಿತೀವಿ. ಅದಕ್ಕೆ ನಾನು ಊರವ್ರಿಗೆಲ್ಲ ಹೇಳ್ಕೊಂಡು ಹೋಗೋಣ, ಅಣ್ಣ ತಮ್ಮದಿರು ನಮ್ಮರು ಅಂತಾನೆ ಬಂದೆ. ಅಮ್ಮಣಿ, ಮರಿದಂಗೆ ಬರ್ರಮ್ಮ ಮಂಗಳವಾರ. ಹಾಂ.
ಹಂಗಾರೆ ಮಂಗಳವಾರ ದೇವ್ರು ಮಾಡ್ತಾ ಇದ್ದೀರೇನಣ್ಣ? ನಾನು ಇನ್ನೆಲ್ಲಿ ಬರಕಾಕೈತೆ? ಸೀನಪ್ಪನ, ಸುಶೀಲಮ್ಮನ, ಇಲ್ಲ ನೀವು ನಿಮ್ಮ ಅಣ್ಣ ಏನೋ ಯಾರ ಬರ್ತಾರೆ ಹೇಳು. ಹ್ಞೂ, ರಂಗಜ್ಜನ, ಸೀನಪ್ಪನ ಯಾರ ಬರ್ತಾರೆ ಹೇಳು. ನಾನು ಇನ್ನೆಲ್ಲಿ ಬರಕಾಕೈತಿ ಇವಾಗ?
ಆಲ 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 ಅಮ್ಮಣಿ ಪುಟ್ರಂಗಮ್ಮ, ಆಹಾ, ಏಳು ವರ್ಷ ಆಯ್ತು ನಮ್ಮ ಮನೆ ಕಡೆಗೆ ಬಂದು ಊರ್ ಕಡೆಗೆ. ಬಾ, ಬಂದು ಉಂಡೋಗಿವಿಂತೆ. ಏನು ಇಟೊತ್ತಿಂದ ಬಂದ್ರು ಬೈಗಾಗ ಒಟ್ಟೊತ್ತಿಗೆ ಆರಾಮಾಗಿ ಬರ್ಬೋದಮ್ಮ. ಹ್ಞೂ.
ಇಲ್ ಕಣಜ್ಜ, ಮಧ್ಯಾಹ್ನ ಓಡಾಡಕ್ ಆಗಲ್ಲ. ಹ್ಞೂ, ಹೆಂಗ ನಿಮ್ಮೂರಾಗ ದೇವ್ರನ ಮಾಡ್ತಾರಲ್ಲ, ಅದೇ ಖುಷಿ ವಿಚಾರ ಬಿಡತ್ತ. ಓ, ನಮ್ಮೂರಾಗ ಒಯ್ದಾವೆಲ್ಲ ಗಂಡಸ್ರುಗಳು ದಂಡ ಪಿನ್ ನನ್ನ ಮಗನವು, ಬರೀ ತಿಂದು ಕುಡ್ದು ಚೊಯ್ಕೊಂಡು ಓಡಾಡಕ್ಕೆ ಸಾಕು ಅವ್ರಿಗೆ ಅಷ್ಟೇನೆ, ಇನ್ಯಾತಿಲ್ಲ.
ಅಲ್ಕಂಡ್ ಪುಟ್ರಂಗಮ್ಮ, ನಾನೊಂದು ಮಾತು ಕೇಳಿದೆ ಮೊನ್ನೆ, ನಿಮ್ಮೂರಾಗೂ ಮಾರಮ್ಮನ್ ಮಾಡಕ್ಕೆ ಮಾತುಕತೆ ನಡೆಸಿರಂತೆ. ಯಾತಪ್ಪ ಆ, ಮಾತುಕತೆ ಮಾತುಕತೆ ಆಗ್ತದೆ, ಜಗಳ ಆಡ್ಕೊಂಡ್ರಂತೆ ಅಂತ ಕೇಳಿ ನಮ್ಮ. ಯಾಕೆ ಏನಾತ್ ಪುಟ್ರಂಗಮ್ಮ ನಿಮ್ಮೂರಾಗೆ?
ಈಗಳ ಎಣ್ಣ ಸುಮ್ಕಿರು, ಅದ್ರ ಕತೆ ಕೇಳೋದಕ್ಕೆ ನನಗೆಲ್ಲ ಮೈ ಕೂದಲೆಲ್ಲ ನೆಟ್ಗಾಗ್ತವೆ. ಹೋ, ನಮ್ಮೂರು ಅನಿಷ್ಟ ಜನಗಳು ಇದಾರಲ್ಲ, ಅಯ್ಯೋ ಅವ್ರು ಬೆಂಕಿ ಬೀಳ ಹೇಳತ್ತ. ಆ ಬರೇ ಅವ್ರ ಇವ್ರ ಊರ್ಗ್ ಹೋಗಿ ಅವ್ರ ಇವ್ರ ಊರ್ಗ್ ಹೋಗಿ ಉಂಡ್ ಬರೋದೇ ಆತು ಹೊರ್ತು ನಮ್ಮ ನಾವು ಒಂದು ಕುರಿ ಕಡ್ದು ದೇವ್ರು ಮಾಡಿ ಉಂಬಕ್ಕಿಕ್ಕಂತ ಭಾಗ್ಯವು ನಮಗೆ ಬರ್ಲೇ ಇಲ್ಲ. ಹ್ಮ್ ಅದೇ ಮೊನ್ನೆ ದೊಡ್ಡ ಮಾರಿ ಮಾಡ್ಬೇಕು ಅಂತನ ಮಾತುಕತೆ ಕುಕಂಡ್ರು ಗೌಡ್ರು ಶಾನಬಾಗ್ರು ಊರಾಗಿರೋರೆಲ್ಲನ. ಕೂಕಂಡ್ರೆ ಗೌಡ್ರಂಗಂದ್ರು, ಇರಪ್ಪ ಈ ವರ್ಷ ದೊಡ್ಡ ಮಾರಿ ಮಾಡೋಣ, ಹೆಂಗ್ ಹೇಳ್ತೀರ ಎತ್ತ ಹೇಳ್ತೀರ ಅಂತನ ಮಾಡಿರು. ನಮ್ಮೂರಾಗೆ ಎರಡು ಅಣ್ಣ ತಮ್ಮದಿರು. ಹ್ಮ್ ಆ ಚಂದ್ರಣ್ಣವ್ರ ಪಿರುಕ್ತಾರ ಒಂದ್ ಕಡೆರು, ಇನ್ನೊಬ್ಬ ಗೋವಿಂದಪ್ಪನ್ ಪಿರುಕ್ತಾರ ಒಂದ್ ಕಡೆರು. ಆ ಈ ವರ್ಷನು ಹೆಂಗ್ ಮಾಡ್ಕೊಂಬಂದ್ರು ಗೊತ್ತಿಲ್ಲ, ಈ ಊರಿಬ್ಬರು ಜಗಳ ಮಾಡಿರು. ಯಾರು ಗೋವಿಂದಪ್ಪನ ಗೋವಿಂದಪ್ಪನು ಚಂದ್ರಣ್ಣನು. ಈ ವರ್ಷ ಬಾನ ನಾನೇ ಓದ್ಕೋಬೇಕು ಅಂತ ಗೋವಿಂದಪ್ಪ ಅಂದ್ರಿ, ಇಲ್ಲ ಈ ವರ್ಷ ಬಾನ ನಾನು ಓದ್ಕೋಬೇಕು ಅಂತ ಚಂದ್ರಣ್ಣ ಅಂದ. ಮಾತಿಗೆ ಮಾತು ಬೆಳೆದು ಕೊನೆಗೆ ಆ ಈ ವರ್ಷ ನಾವು ಬಾನ ಓರ್ಲಿಲ್ಲ ಅಂದ್ರೆ ನಾನು ದೇವ್ರೇ ಮಾಡಕ್ ಬಿಡಲ್ಲ ನಿಮ್ಮನ್ನ ಅಂತಾನೆ ಇಬ್ರು ಅಣ್ಣ ತಮ್ಮದಿರು ಜಟಾಪಟಿಗೆ ಬಿದ್ಬಿಟ್ರು. ಅದಕ್ಕಿನ್ನೇನ್ ಮಾಡ್ತಾರೆ ಗೌಡ್ರು ಇದ್ದರು. ಆ, ನೋಡೋಣ ಇವೆಲ್ಲ ವ್ಯಾಜ್ಯತೆಯ ತೀರ್ಮಾನ ಆಗೋವರೆಗೂ ಏನು ಮಾತಾಡಕ್ ಆಗಲ್ಲ ಕಣ್ರಪ್ಪ, ನೀವ್ ನೀವೇನೋ ಬಗೆಹರಿಸ್ಕೋಬೇಕು ಅಂತ ಹೇಳವ್ರೆ. ಇನ್ನು ಏನ್ ಆಕೈತ್ ಕಣ ಗೊತ್ತಿಲ್ಲ. ಓ ಅದೇ ಇವ್ರೇನೋ ಒಂದು ತಮ್ಮನ್ಯಾಗ ಒಂದು ತೀರ್ಮಾನಕ್ಕೆ ಬರ್ಬೇಕು ಅಣ್ಣ ತಮ್ಮದಿರನ್ನು ಸೇರ್ಕೊಂಡು. ಈ ವರ್ಷ ನೀನು ಬಾನ ಹೊತ್ಕೊಂಡ್ರೆ ನಮ್ಮ ಮನೆಯಿಂದ ಕಳಸ ಹೊತ್ಕೊಂಬತ್ತೀವಿ ಅಂತ ಏನೋ ಒಂದು ತೀರ್ಮಾನಕ್ಕೆ ಬಂದ್ರೆ ಮುಂದುವರಿಬೋದು. ಇಲ್ಲಾಂದ್ರೆ ಇವು ಈ ವರ್ಷ ಹೆಂಗೆ ಅವ್ರವ್ರ ಮನೆಗೆ ಹೋಗಿ ಉಂಡ್ಕೊಂಡು ಡ್ರಿಗ್ ಬಲೆ ಬಲೆ ಅನ್ಕೊಂಬಂದ್ರ ಈ ವರ್ಷ ನಂಗೆ ಕತೆ ಆಗ ಹೋಗ್ಕಳ ಹೇಳತ್ತ. ನಮ್ಗೂನು ನಾಲ್ಕೈದು ಜನ ನೆಂಟ್ರನ್ ಕರೆದು ಉಂಬಕ್ಕಿಕ್ಕಿ ನಾಲ್ಕೈದು ಎಲೆ ಎತ್ತಾಕ್ಬೇಕು ಅಂತ ನಮಗೂ ಆಸೆ ಐತೆ. ಆದ್ರೆ ಈ ನನ್ನ ಮಕ್ಳಿಗೆ ಮಾಡ್ತಾ ಇದ್ರಲ್ಲ, ಏನ್ ಮಾಡೋಣ? ಹಾ, ಊರನ್ ಮೇಲೆ ಇಂಥ ಅನಿಷ್ಟ ಜನಗಳು ಇರ್ಬಾರ್ದು ಬಿಡೋಣ ನೀನು. ಓ
ಹಂಗಾರೆ ಬಾನ ಊರ ವಿಚಾರಕ್ಕೆ ಜಗಳ ಆತು ಅನ್ನು. ಹ್ಮ್ ಕಷ್ಟ ಐತ್ ಕಣಜ್ಜಿ, ನಿಮ್ಮೂರಾಗೂನು ಮಾರಮ್ಮನ್ ಮಾಡೋದು ಕಷ್ಟ ಐತಿ. ಅಣ್ಣ ತಮ್ದಿರೆ ಒಂದ ಒಣಕೆ ಇಲ್ಲ ಅಂದ್ರೆ ಕಷ್ಟ ಐತಿ. ಹಾ ಇರ್ಲಿ ಬಿಡು, ಏನೋ ಒಂದು ಹಾಕೈತೆ ಮರಿದಂಗೆ. ಆ ಶೀನಪ್ಪಗೂ ರಂಗಜ್ಗೂ ಹೇಳು, ಮಂಗಳವಾರ ಬಂದು ಉಂಡೋಗ್ರಿ. ಹಾ ನೀನು ಬಾ ಮರಿದಂಗೆ ಹುಡುಗನ್ ಕರ್ಕೊಂಡು.
ಸರ್ ಕಣಣ್ಣ ಆತು, ಸಾಧ್ಯವಾದ್ರೆ ಬತ್ತೀನಿ, ಇಲ್ಲಾಂದ್ರೆ ಅವರಿಬ್ರೆ ಬಂದು ಉಂಡು ಬರ್ತಾರೆ ಅವಳು.
ಹಂಗಾರೆ ನಾನಿನ್ ಬರೋದೇನಮ್ಮ, ಒತ್ತಾಕೈತೆ.
ಅಲ್ ಕಣಣ್ಣ, ಬರೋದು ಬಂದಿದ್ಯಾ ಒಂದ್ ಕ್ಷಣ ಕೂಕಂಡು ಉಂಡು ಅಡಿಕೆಲೆ ಹಾಕೊಂಡು ಕಾಪಿ ಕುಡ್ದು ಹೋಗ್ತಾರಪ್ಪ. ನೀನ್ ನಿಂತ್ ನಿಲುವಿಗೆ ಬಂದು ಹಿಂಗ್ ಹೊರಟುಬಿಟ್ರೆ ಹೆಂಗಿ?